ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಎಲ್ಲ ವೀಕ್ಷಕ ಬಂಧುಗಳಿಗೂ ನಮ್ಮ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನಮ್ಮ ಪುರಾಣಗಳಲ್ಲಿ ಬರುವ ಒಬ್ಬ ಅಸಾಮಾನ್ಯ ಮಹಾನ್ ತೇಜಸ್ವಿ ದೈವಿ ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತಿದೀವಿ.
ಹೌದು.
ಅವರೇ ಭಗವಾನ್ ಪರಶುರಾಮರು.
ಆಹಾ, ಪರಶುರಾಮರು ಅಂದ್ರೆ ಅವರು ಕೇವಲ ವಿಷ್ಣುವಿನ ಆರನೇ ಅವತಾರ ಅಂತಷ್ಟೇ ಹೇಳೋಕಾಗಲ್ಲ.
ಹೌದು ಹೌದು.
ಅವರು ಶಿವ ಮತ್ತು ಮಹಾವಿಷ್ಣು ಈ ಇಬ್ಬರು ಮಹಾನ್ ದೇವರುಗಳ ಶಕ್ತಿಗಳ ಒಂದು ಅಪೂರ್ವ ಸಂಗಮ ಅಲ್ವಾ?
ನಿಜ. ಶಿವವಿಷ್ಣು ಸಂಯೋಜಿತ ಅವತಾರ ಅಂತ ಹೇಳ್ತಾರೆ. ಅವರ ಕಥೆನೂ ಅಷ್ಟೇ, ರಾಮಾಯಣ, ಮಹಾಭಾರತ, ಪುರಾಣಗಳು ಎಲ್ಲ ಕಡೆ ಹರಡ್ಕೊಂಡಿದೆ.
ಹೌದು, ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡೋದು ಸ್ವಲ್ಪ ಕಷ್ಟನೇ.
ಹಾಗಾಗಿ ನಾವಿವತ್ತು ಅವರ ಜೀವನದ ಮುಖ್ಯವಾದ ಘಟ್ಟಗಳು, ಅವರ ವ್ಯಕ್ತಿತ್ವದ ಬೇರೆ ಬೇರೆ ಆಯಾಮಗಳನ್ನ ಸ್ವಲ್ಪ ಕ್ರಮವಾಗಿ, ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ ಅಲ್ವಾ?
ಖಂಡಿತ, ಒಳ್ಳೆ ಪ್ರಯತ್ನ.
ಹಾಗಾದ್ರೆ ಮೊದಲಿಗೆ ಅವರ ಜನನ, ಬಾಲ್ಯದ ದಿನಗಳಿಂದನೂ ಶುರು ಮಾಡೋಣವೇ?
ಸರಿ. ಪರಶುರಾಮರು ನಿಮಗೊತ್ತಿರೋ ಹಾಗೆ ಭೃಗು ಮಹರ್ಷಿಗಳ ವಂಶದಲ್ಲಿ ಜಮದಗ್ನಿ ಮಹರ್ಷಿಗಳು ಮತ್ತು ತಾಯಿ ರೇಣುಕಾದೇವಿಯವರ ಕಿರಿಯ ಮಗನಾಗಿ ಹುಟ್ಟಿದವರು.
ಅವರ ಮೂಲ ಹೆಸರು ಭಾರ್ಗವರಾಮ ಅಂತ ಅಲ್ವಾ?
ಹೌದು, ಭಾರ್ಗವರಾಮ. ಚಿಕ್ಕನ್ನಿನಲ್ಲಿ ತಂದೆಯಿಂದ ತುಂಬನೇ ಕಠಿಣವಾದ ಶಿಕ್ಷಣ ಸಿಕ್ಕಿತ್ತು ಅವರಿಗೆ.
ಅಂದ್ರೆ?
ಅಂದ್ರೆ ಒಂದು ಕಡೆ ವೇದ, ಶಾಸ್ತ್ರ, ಆಧ್ಯಾತ್ಮಿಕ ಜ್ಞಾನ, ಇನ್ನೊಂದು ಕಡೆ ಯುದ್ಧಕಲೆ, ಅದರಲ್ಲೂ ಮುಖ್ಯವಾಗಿ ಧನುರ್ವಿದ್ಯೆ.
ಓ, ಎರಡು ರೀತಿಯ ಶಿಕ್ಷಣ.
ಹೌದು, ಈ ದ್ವಿಮುಖ ಶಿಕ್ಷಣವೇ ಮುಂದೆ ಅವರನ್ನ ಆ ಅಪ್ರತಿಮ ಯೋಧ ಋಷಿಯಾಗಿ ಮಾಡಿದ್ದು.
ಓಹೋ, ಇನ್ನು ಧನುರ್ವಿದ್ಯೆಯಲ್ಲಿ ಹೆಚ್ಚಿನ ಪರಿಣಿತಿ ಬೇಕು ಅಂತ ಅವರು ತಾತ ಭೃಗು ಮಹರ್ಷಿಗಳ ಹತ್ರ ಹೋದರಂತೆ.
ಹೋದಾಗ ಅವರು ನೇರವಾಗಿ ಆದಿದೇವ ಮಹಾದೇವನನ್ನೇ ಕುರಿತು ತಪಸ್ಸು ಮಾಡು ಅಂತ ದಾರಿ ತೋರ್ಸಿದ್ರು.
ಯಾಕೆ?
ಯಾಕಂದ್ರೆ ಧನುರ್ವೇದದ ಮೂಲ ಸೃಷ್ಟಿಕರ್ತನೇ ಆ ಪರಮಶಿವ.
ಅಬ್ಬಾ!
ಅಲ್ಲಿಂದ ಶುರು ಆಗತ್ತೆ ನೋಡಿ ಭಾರ್ಗವರಾಮರು ಪರಶುರಾಮರಾದ ಆ ರೋಚಕ ಕಥೆ.
ಹೌದು, ಬಹಳ ಕಠಿಣವಾದ ತಪಸ್ಸನ್ನ ಮಾಡ್ತಾರೆ. ಅದಕ್ಕೆ ಮೆಚ್ಚಿದ ಮಹಾದೇವ ಪ್ರತ್ಯಕ್ಷರಾಗಿ ಅವರಿಗೆ ಆ ದಿವ್ಯ ಕೊಡಲಿ ಪರಶು ಅಂಟಾರಲ್ಲ, ಅದನ್ನ ಅನುಗ್ರಹಿಸ್ತಾರೆ.
ಹಹಾ.
ಅದಕ್ಕೆ ಪರಶುರಾಮ ಅಂತ ಹೆಸರು ಬಂದಿದ್ದು.
ಅಂದಿನಿಂದಲೇ ಅದರ ಜೊತೆಗೆ ಸಂಪೂರ್ಣ ಧನುರ್ವೇದ, ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ ಇಂಥ ದಿವ್ಯಾಸ್ತ್ರಗಳು ಮತ್ತೆ ಚಿರಂಜೀವಿತ್ವದ ವರವನ್ನು ಕೊಡ್ತಾರೆ.
ಅಷ್ಟೇ ಅಲ್ಲ, ವಿಶೇಷ ಅಂದ್ರೆ ಶಿವನ ಒಂದು ಅಂಶನೇ ಪರಶುರಾಮರಲ್ಲಿ ಪ್ರವೇಶ ಮಾಡ್ತು ಅಂತಾನೂ ಹೇಳ್ತಾರೆ.
ಹೌದು. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಆ ಪರಶು ಮೂಲತಃ ಮಹಾವಿಷ್ಣು ಲೋಕ ಕಲ್ಯಾಣಕ್ಕೋಸ್ಕರ ಶಿವನಿಗೆ ಕೊಟ್ಟಿದ್ದು ಅಂತ ಒಂದು ನಂಬಿಕೆ.
ಓ ಹೌದಾ?
ಹೌದು, ಅದು ಸರಿಯಾದ ಸಮಯದಲ್ಲಿ ಅಂದ್ರೆ ಈ ಶಿವ ವಿಷ್ಣು ಸಂಯೋಜಿತ ಅವತಾರಕ್ಕೆ ತಲುಪಬೇಕು ಅನ್ನೋ ಸಂಕಲ್ಪ ಇತ್ತಂತೆ.
ಅದ್ಭುತ.
ಆಮೇಲ್ ನೋಡಿ, ಪರಶುರಾಮರು ವಿಷ್ಣುವನ್ನು ಕುರಿತು ತಪಸ್ಸು ಮಾಡ್ತಾರೆ.
ವಿಷ್ಣುವನ್ನು ಕುರಿತು?
ಹೌದು, ಮಾಡಿ ಆ ಮಹಾಶಕ್ತಿಶಾಲಿಯಾದ ವೈಷ್ಣವ ಧನುಸ್ಸು ಅಂದ್ರೆ ಶಾರಂಗನ್ನ ಪಡಿತಾರೆ. ವಿಷ್ಣುವಿನ ಅಂಶವೂ ಅವರಲ್ಲಿ ಸೇರುತ್ತೆ.
ವಾವ್! ಅಂದ್ರೆ ಶಿವ ಮತ್ತು ವಿಷ್ಣು ಇಬ್ಬರ ಪರಿಪೂರ್ಣ ಶಕ್ತಿ ಸ್ವರೂಪ ಆದ್ರೂ ಪರಶುರಾಮರು.
ನಿಖರವಾಗಿ. ಈ ದ್ವಂದ್ವವೇ ಅವರ ವ್ಯಕ್ತಿತ್ವದ ಒಂದು ದೊಡ್ಡ ವಿಶೇಷತೆ.
ಹೇಗೆ?
ಒಂದ್ ಕಡೆ ನೋಡಿ ಅಹಿಂಸೆ, ಶಾಂತಿಯ ಪ್ರತಿರೂಪವಾದ ತಪಸ್ವಿ. ಇನ್ನೊಂದ್ ಕಡೆ ಅಧರ್ಮ ಎಲ್ಲೇ ಕಂಡ್ರೂ ಅದನ್ನ ಉಗ್ರವಾಗಿ ಶಿಕ್ಷಿಸುವ ಮಹಾನ್ ಯೋಧ.
ಈ ದ್ವಂದ್ವವೇ ಅದ್ಭುತ. ಸರಿ, ಈಗ ಆ ಬಹುಚರ್ಚಿತ ಕಾರ್ತವೀರ್ಯಾರ್ಜುನನ ಸಂಹಾರದ ಕಡೆ ಬರೋಣ.
ಖಂಡಿತ. ಮಾಹಿಷ್ಮತಿ ಅನ್ನೋ ರಾಜ್ಯದ ರಾಜ ಕಾರ್ತವೀರ್ಯಾರ್ಜುನ.
1000 ಕೈಗಳ ವರ ಪಡೆದಿದ್ದ ಅಂತಾರಲ್ಲ.
ಹೌದು, ಸಹಸ್ರಬಾಹು. ಅವನು ಒಮ್ಮೆ ಜಮದಗ್ನಿಗಳ ಆಶ್ರಮಕ್ಕೆ ಬಂದಾಗ ಅಲ್ಲಿ ಒಂದು ದಿವ್ಯ ಕಾಮಧೇನು ಅಂದ್ರೆ ಸುಶೀಲ ಅನ್ನೋ ಹಸು ಇರತ್ತೆ. ಅದ್ರ ಶಕ್ತಿ ನೋಡಿ ಆಸೆಪಟ್ಟು ಅದನ್ನ ಬಲವಂತವಾಗಿ ಕಿತ್ಕೊಂಡು ಹೋಗ್ಬಿಡ್ತಾನೆ.
ಅಯ್ಯೋ!
ಪರಶುರಾಮರು ಆಶ್ರಮಕ್ಕೆ ವಾಪಸ್ ಬಂದಾಗ ವಿಷಯ ಗೊತ್ತಾಗತ್ತೆ. ತಂದೆಯ ದುಃಖ ನೋಡಿ ಅವರಿಗೆ ಸಿಟ್ಟು ನೆತ್ತಿಗೇರುತ್ತೆ.
ಆವಾಗ್ಲೇ ಪ್ರತಿಜ್ಞೆ ಮಾಡಿದ್ವಲ್ವಾ?
ಹೌದು, ಅಧರ್ಮ ಮೆರೆದ ಆ ಕಾರ್ತವೀರ್ಯಾರ್ಜುನನನ್ನ ಸಂಹಾರ ಮಾಡೇ ಮಾಡ್ತೀನಿ ಅಂತ ಭೀಕರ ಪ್ರತಿಜ್ಞೆ ಮಾಡ್ತಾರೆ.
ಆಮೇಲೆ ನಡೆದ ಯುದ್ಧ.
ಅದು ಘೋರ ಯುದ್ಧ. ಪರಶುರಾಮರು ತಮ್ಮ ಪರಶುವಿನಿಂದ ಅವನ 1000 ತೋಳುಗಳನ್ನ ಕತ್ತರಿಸಿ ತಲೆ ಕಡಿದು ಹಾಕಿ ಕಾಮಧೇನುವನ್ನ ವಾಪಸ್ ತರ್ತಾರೆ.
ಧರ್ಮ ಸ್ಥಾಪನೆ ಮಾಡಿದ್ರು. ಆದ್ರೆ ಕಥೆ ಅಲ್ಲಿಗೆ ಮುಗ್ಲಿಲ್ಲ ಅಲ್ವಾ?
ಇಲ್ಲ, ಖಂಡಿತ ಇಲ್ಲ. ಈ ಘಟನೆಯಿಂದ ಸಿಟ್ಟಿಗೆದ್ದ ಕಾರ್ತವೀರ್ಯಾರ್ಜುನನ ಮಕ್ಕಳು ಸೇಡು ತೀರಿಸ್ಕೊಳ್ಳೋಕೆ ಸಮಯ ಕಾಯ್ತಾ ಇದ್ರು.
ಓ ನೋ!
ಅವರೇನ್ ಮಾಡಿದ್ರು ಅಂದೆ, ಪರಶುರಾಮರು ಆಶ್ರಮದಲ್ಲಿ ಇಲ್ಲದ ಸಮಯ ನೋಡ್ಕೊಂಡು
ಅಯ್ಯಯ್ಯೋ!
ಯಜ್ಞ ಮಾಡ್ತಾ ಇದ್ದ ಜಮದಗ್ನಿ ಮಹರ್ಷಿಗಳನ್ನ ತುಂಬಾನೇ ಕ್ರೂರವಾಗಿ ಕೊಂದು ಬಿಡ್ತಾರೆ.
ದೇವರೇ, ತಂದೆಯ ಹತ್ಯೆ!
ಆಗ ತಾಯಿ ರೇಣುಕಾದೇವಿ ಸಹಾಯಕ್ಕೆ ಅಂತ 21 ಸಾರಿ ರಾಮ ರಾಮ ಅಂತ ಕೂಗ್ತಾರೆ.
21 ಬಾರಿ!
ಆ ಆರ್ತನಾದ ಕೇಳಿ ಪರಶುರಾಮರು ಓಡಿ ಬರ್ತಾರೆ.
ಹೌದು, ಬಂದು ನೋಡಿದ್ರೆ ತಂದೆಯ ರುಂಡ ಇಲ್ಲದ ದೇಹ. ಆ ದೃಶ್ಯ ಅವರಲ್ಲಿ ಉಕ್ಕಿದ ಕೋಪ, ರೋಷ, ಆಕ್ರೋಶ ಅದಕ್ಕೆ ಎಲ್ಲೇ ಇರಲಿಲ್ಲ.
ಅದು ಸಾಮಾನ್ಯ ಕೋಪ ಅಲ್ಲ, ಅದು ಇಡೀ ಭೂಮಿಯನ್ನೇ ನಡುಗಿಸುವಂತ ಪ್ರತಿಜ್ಞೆಗೆ ಕಾರಣವಾಯಿತು.
ಹೌದು, ಭೂಮಿ ಮೇಲೆ ಮದೆಯೇರಿ ಧರ್ಮ ಮರೆತು ಪ್ರಜೆಗಳನ್ನ ಕಾಡೋ ಕ್ಷತ್ರಿಯ ವಂಶಗಳನ್ನ 21 ಬಾರಿ ನಿರ್ಮೂಲನೆ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾರೆ.
21 ಬಾರಿ. ಇದು ಕೇವಲ ಸೇಡಿಗಾಗಿ ಮಾಡಿದ ಪ್ರತಿಜ್ಞೆ ಅಂತ ಹೇಳೋಕಾಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದು ಕ್ಷಾತ್ರಧರ್ಮದ ಅವನತಿಯನ್ನ ತಡೆಯೋಕೆ, ಧರ್ಮವನ್ನ ಮತ್ತೆ ಸ್ಥಾಪಿಸೋಕೆ ಅವರು ಕೈಗೊಂಡ ದೈವೀ ಕಾರ್ಯ. ಇಲ್ಲಿ ಗಮನಿಸಬೇಕು, ಅವರು ಶಿಕ್ಷಿಸಿದ್ದು ಧರ್ಮಭ್ರಷ್ಟ ಕ್ಷತ್ರಿಯರನ್ನ ಮಾತ್ರ, ಎಲ್ಲರನ್ನೂ ಅಲ್ಲ.
ಇದು ಬಹಳ ಮುಖ್ಯವಾದ ಅಂಶ. ಆ 21 ದಂಡಯಾತ್ರೆಗಳ ನಂತರ ಆದ ಅಪಾರ ರಕ್ತಪಾತಕ್ಕೆ ಅವರಿಗೂ ಪಶ್ಚಾತ್ತಾಪ ಆಗುತ್ತೆ. ಆಗ ಗೆದ್ದ ಎಲ್ಲಾ ಭೂಮಿಯನ್ನ ಕಶ್ಯಪ ಋಷಿಗಳಿಗೆ ದಾನ ಮಾಡ್ಬಿಡ್ತಾರೆ.
ಓ, ಎಲ್ಲವನ್ನೂ ದಾನ ಮಾಡಿ.
ಹೌದು, ಲೌಕಿಕ ವ್ಯವಹಾರಗಳಿಂದ ದೂರ ಸರಿದು ಮಹೇಂದ್ರ ಪರ್ವತದಲ್ಲಿ ಮತ್ತೆ ಕಠಿಣ ತಪಸ್ಸಿಗೆ ಹೋಗ್ತಾರೆ.
ಆಮೇಲೆ ತ್ರೇತಾಯುಗದಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಲ್ವಾ ಶ್ರೀರಾಮಚಂದ್ರರು ಸೀತಾ ಸ್ವಯಂವರದಲ್ಲಿ ಶಿವಧನಸ್ಸನ್ನ ಮುರಿದಾಗ.
ಹೌದು, ಆ ಸುದ್ದಿ ಕೇಳಿ ರಾಮನ ಪರಾಕ್ರಮ ಪರೀಕ್ಷೆ ಮಾಡೋಣ ಅಂತ ಮಹೇಂದ್ರಗಿರಿಯಿಂದ ಬರ್ತಾರೆ.
ತಮ್ಮ ಹತ್ರ ಇದ್ದ ವೈಷ್ಣವ ಧನಸ್ಸನ್ನ ಕೊಟ್ಟು ಇದನ್ನ ಹೂಡಿಸುವಂತ ಸವಾಲಾಗ್ತಾರೆ.
ಶ್ರೀರಾಮರು ಅದನ್ನ ಲೀಲಾಜಾಲವಾಗಿ ಹೂಡಿಸಿ ತಮ್ಮ ವಿಷ್ಣು ಸ್ವರೂಪವನ್ನ ತೋರಿಸ್ತಾರೆ.
ಆಹಾ!
ಆಗ ಪರಶುರಾಮರಿಗೆ ಸತ್ಯ ಗೊತ್ತಾಗಿ ತಮ್ಮಲ್ಲಿದ್ದ ವಿಷ್ಣುವಿನ ಅಂಶವನ್ನ, ಆ ತೇಜಸ್ಸನ್ನ ಶ್ರೀರಾಮನಿಗೆ ಕೊಟ್ಟು ನಮಸ್ಕರಿಸಿ ಮತ್ತೆ ತಪಸ್ಸಿಗೆ ವಾಪಸ್ ಹೋಗ್ತಾರೆ.
ಅದ್ಭುತ! ಇದು ಒಂದು ಅವತಾರದಿಂದ ಇನ್ನೊಂದು ಅವತಾರಕ್ಕೆ ಶಕ್ತಿ ಹಸ್ತಾಂತರ ಆದ ಹಾಗೆ.
ಹೌದು, ಒಂದು ದೈವಿ ಶಕ್ತಿಯ ಹಸ್ತಾಂತರದ ಸಂಕೇತ ಅದು.
ಇನ್ನು ದ್ವಾಪರ ಯುಗದಲ್ಲೂ ಅವರ ಪಾತ್ರ ಇದೆಯಲ್ಲ?
ಖಂಡಿತ ಇದೆ. ಚಿರಂಜೀವಿಯಾದ ಪರಶುರಾಮರು ಮಹಾಭಾರತ ಕಾಲದಲ್ಲೂ ಇದ್ರು.
ಹೌದು, ಮಹಾಭಾರತದ ಮಹಾನ್ ಯೋಧರು ಭೀಷ್ಮರು, ದ್ರೋಣಾಚಾರ್ಯರು, ಆಮೇಲೆ ಕರ್ಣ. ಈ ಮೂವರಿಗೂ ಅವರೇ ಅಸ್ತ್ರವಿದ್ಯೆಯ ಗುರುಗಳು.
ಹೌದು, ಶಿವನಿಂದ ಪಡೆದ ಆ ಸಂಪೂರ್ಣ ಧನುರ್ವೇದ ಜ್ಞಾನವನ್ನ ಇವರಿಗೆ ಧಾರೆ ಎರೆದ್ರು.
ಆಮೇಲೆ ಕರ್ಣನಿಗೆ ಶಾಪ ಕೊಟ್ಟ ಪ್ರಸಂಗವೂ ಇದೆಯಲ್ಲ?
ಇದೆ. ಕರ್ಣ ತನ್ನ ಜಾತಿಯ ಬಗ್ಗೆ ಸುಳ್ಳು ಹೇಳಿದ್ದಕ್ಕೆ ಯುದ್ಧದ ನಿರ್ಣಾಯಕ ಸಮಯದಲ್ಲಿ ವಿದ್ಯೆ ಮರ್ತೋಗ್ಲಿ ಅಂತ ಶಾಪ ಕೊಡ್ತಾರೆ.
ಅಯ್ಯೋ, ಅಷ್ಟೇ ಅಲ್ಲ, ತಮ್ಮ ಶಿಷ್ಯ ಭೀಷ್ಮರ ಜೊತೆನೇ ಯುದ್ಧ ಮಾಡಿದ್ರು ಅಂತ ಅಂತಾರಲ್ಲ ಅಂಬೆ ವಿಷಯದಲ್ಲಿ.
ಹೌದು, ಆ ಪ್ರಸಂಗವೂ ನಡೆಯಿತು. ಭೀಷ್ಮರ ಧರ್ಮನಿಷ್ಠೆ, ಅವರ ಪ್ರತಿಜ್ಞಾ ಪಾಲನೆ ನೋಡಿ ಯುದ್ಧದಲ್ಲಿ ಸೋತ್ರು ಕೂಡ ಶಿಷ್ಯನನ್ನ ಮೆಚ್ಚಿ ವಾಪಸ್ ಹೋದ್ರು ಅಂತಾರೆ.
ಓ, ಆಮೇಲೆ ಮತ್ತೆ ಮಹೇಂದ್ರಗಿರಿಯಲ್ಲೇ ಶಾಶ್ವತವಾಗಿ ತಪಸ್ಸಲ್ಲಿ ಲೀನರಾದ್ರು ಅಂತ ನಂಬಿಕೆ.
ಹೌದು, ಚಿರಂಜೀವಿಯಾಗಿ ಇಂದಿಗೂ ಅವರು ಧರ್ಮರಕ್ಷಣೆ ಮಾಡ್ತಿದ್ದಾರೆ. ಮುಂದೆ ಕಲಿಯುಗದ ಕೊನೆಯಲ್ಲಿ ಬರುವ ಕಲ್ಕಿ ಅವತಾರಕ್ಕೆ ಅವರೇ ಗುರುವಾಗ್ತಾರೆ ಅಂತನೂ ಪುರಾಣಗಳು ಹೇಳ್ತವೆ.
ಅಂದ್ರೆ ಅವರ ಕಾರ್ಯ ಇನ್ನೂ ಮುಗೀಲಿಲ್ಲ.
ಖಂಡಿತ ಇಲ್ಲ. ಅವರ ಪರಂಪರೆ ಬರೀ ಯುದ್ಧಕ್ಕೆ ಸೀಮಿತವಾಗಿಲ್ಲ ನೋಡಿ.
ಹೌದು, ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ಕೇರಳದ ಆ ಪ್ರಸಿದ್ಧ ಸಮರಕಲೆ ಕಳರಿಪಯಟ್ಟು, ಅದರ ಸ್ಥಾಪಕರು ಪರಶುರಾಮರೇ ಅಂತ ನಂಬಿಕೆ ಇದೆ.
ಹೌದು. ಹಾಗೆಯೇ ಪಶ್ಚಿಮ ಕರಾವಳಿ ಇದೆಯಲ್ಲ, ಕೊಂಕಣ, ತುಳುನಾಡು, ಕೇರಳ, ಈ ಭಾಗದ ಸಾಂಸ್ಕೃತಿಕ ಧಾರ್ಮಿಕ ಆಚರಣೆಗಳನ್ನು ಪರಶುರಾಮ ಕಲ್ಪಸೂತ್ರ ಅನ್ನೋ ಗ್ರಂಥದ ಮೂಲಕ ರೂಪಿಸಿದ್ದಾರೆ ಅಂತನೂ ಹೇಳ್ತಾರೆ.
ಓಹೋ, ಅಂದ್ರೆ ಅವರ ಪ್ರಭಾವ ಸಾಂಸ್ಕೃತಿಕವಾಗಿಯೂ ಬಹಳ ದೊಡ್ಡದಿದೆ.
ಖಂಡಿತ.
ನಿಜಕ್ಕೂ ಭಗವಾನ್ ಪರಶುರಾಮರು ಆ ಅಸಾಧಾರಣವಾದ ಕ್ಷಾತ್ರ ತೇಜಸ್ಸು, ಅಂದ್ರೆ ಶೌರ್ಯ, ಹೋರಾಟದ ಕೆಚ್ಚು ಮತ್ತು ಅಲೌಕಿಕವಾದ ಶಾಸ್ತ್ರಜ್ಞಾನ, ಅಂದ್ರೆ ಪಾಂಡಿತ್ಯ, ಅರಿವು, ಇವೆರಡರ ಪರಿಪೂರ್ಣ ಸಂಗಮ ಅವರು.
ಸರಿಯಾಗಿ ಹೇಳಿದ್ರಿ. ಅವರ ಜೀವನ ಒಂದು ದೊಡ್ಡ ಸ್ಫೂರ್ತಿ.
ಹೌದು.
ಒಂದು ರೀತಿಯಲ್ಲಿ ಪರಶುರಾಮರು ನ್ಯಾಯಕ್ಕಾಗಿ ಬಳಸುವ ಶಕ್ತಿ, ಕ್ಷಾತ್ರ ಮತ್ತು ಆಳವಾದ ಜ್ಞಾನ, ಶಾಸ್ತ್ರ, ಇವೆರಡರ ಸಮತೋಲನವನ್ನ ತೋರಿಸ್ತಾರೆ.
ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ನಮ್ಮ ಜೀವನದಲ್ಲಿ ನಮ್ಮ ಜವಾಬ್ದಾರಿ ನಿಭಾಯಿಸುವಾಗ ಈ ಶಕ್ತಿ ಮತ್ತು ಜ್ಞಾನವನ್ನ ಹೇಗೆ ಸಮತೋಲನದಲ್ಲಿ ಇಟ್ಕೋಬೋದು ಅನ್ನೋದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ನಿಜಕ್ಕೂ ತುಂಬಾ ಅರ್ಥಗರ್ಭಿತವಾದ ಮಾತು. ಭಗವಾನ್ ಪರಶುರಾಮರ ಕುರಿತಾದ ಈ ಒಂದು ಆಳವಾದ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ತಮ್ಮೆಲ್ಲರಿಗೂ ಜಗದೋಳ್ ವಾಹಿನಿಯ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಶಿವ ವಿಷ್ಣುಗಳ ಅವತಾರ, ಯೋಧ ಋಷಿ, ಯುಗಯುಗಗಳಲ್ಲಿ ಧರ್ಮರಕ್ಷಕರಾಗಿ ನಿಂತ ಅವರ ಕಥೆ ನಿಜಕ್ಕೂ ಅದ್ಭುತ. ಈ ಚರ್ಚೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ.
ಹಾಗೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಹೌದು, ಮತ್ತು ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕಮೆಂಟ್ ವಿಭಾಗದಲ್ಲಿ ಖಂಡಿತ ತಿಳಿಸಿ.
ಇದೇ ರೀತಿ ಇನ್ನಷ್ಟು ರೋಚಕವಾದ ಜ್ಞಾನ ಕೊಡುವ ವಿಷಯಗಳೊಂದಿಗೆ ಬೇಗನೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀವಿ.
ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.